ವಿದ್ಯೆ ಎಂಬ ತುತ್ತು ನೀಡಿ ಗರಿಯನ್ನು ತೊಡಿಸುತ್ತಲೇ ಅತಿ ಪ್ರೀತಿಯಿಂದ ಬುದ್ಧಿ ಹೇಳಿ ಬದುಕು ರೂಪಿಸಿದ, ಪ್ರತಿ ಹೆಜ್ಜೆಯನ್ನು ತಿದ್ದಿ ತೀಡಿ ಬೆಳಕು ಮೂಡಿಸಿದ.
ಮ್ಯಾಂಗ್ಳೂರ್ ಮೇರಿ ಜಾನ್ನ ಸಹಯೋಗದೊಂದಿಗೆ ಮೊಟ್ಟ ಮೊದಲನೇದಾಗಿ ಈ ಚೆರಿ ಆಪ್ ಸಂಸ್ಥೆಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ಯಾಕೆಂತ ಹೇಳಿದ್ರೆ ಈಗ ಪ್ರಸ್ತುತ ವಿದ್ಯಮಾನಗಳಲ್ಲಿ ನಮ್ಗೆಲ್ರಿಗೂ ಗೊತ್ತಿರ್ಬೋದು, ನಾವೆಲ್ಲರೂ ಕೂಡ ಮೊಬೈಲಿಗೆ ಜಾಸ್ತಿ ಅಡಿಕ್ಟ್ ಆಗಿರುವಂತದ್ದು. ಅದರಲ್ಲಿ ವಿಶೇಷವಾಗಿ ಮಕ್ಕಳು ಈ ಗೇಮ್ಸ್ ಆಗಿರ್ಬೋದು ಅಥವಾ ಇನ್ನಿತರ ಚಟುವಟಿಕೆಗಳಾಗಿರ್ಬೋದು, ಈ ರೀತಿಯ ಒಂದು ಕಾಲಘಟ್ಟದಲ್ಲಿ ಮಕ್ಕಳಿಗೆ ಕಲಿಕೆಗೆ ಅಂತ ಒಂದು ಉದ್ದೇಶಕ್ಕೋಸ್ಕರ ಮಕ್ಕಳು ಕಲೀಲಿ ಎಂಬ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಚೆರಿಲರ್ನ್ ಆಪ್ ಏನಿದೆ, ಮಕ್ಕಳಿಗಾಗಿ ಈ ಆಪ್ ಅನ್ನು ಬಿಡುಗಡೆಗೊಳಿಸಿರುವಂತದ್ದು. 1ನೇ 7ನೇ ತರಗತಿಯ ಎಲ್ಲಾ ವಿದ್ಯಾರ್ಥಿಗಳಿಗೆ ಅವರ ವಿದ್ಯೆಗೆ ಅನುಕೂಲವಾಗ್ಲಿ ಅಂತ ಹೇಳ್ಬಿಟ್ಟು ಇವತ್ತು ಈ ಒಂದು ಆಪ್ ಅನ್ನು ಇಲ್ಲಿ ಮುಂಚೂರಿನ ಶಾಲೆಯಲ್ಲಿ ಅನುಷ್ಠಾನವನ್ನು ಮಾಡಿದ್ದಾರೆ. ಕಲಿ ನಲಿ ಎಂಬ ಏನು ಅದರ ಜೊತೆಗೆ ಯಾಕೆಂತ ಹೇಳಿದ್ರೆ ನಮ್ಗೆಲ್ರಿಗೂ ಗೊತ್ತಿರ್ಬೋದು, ನಾವು ಯಾವುದೇ ಒಂದು ಚಟುವಟಿಕೆ ಇರ್ಬೋದು, ಕೇಳುವುದಕ್ಕಿಂತ ಅದನ್ನ ನೋಡಿದ್ರೆ ಅದು ನಮ್ಗೆ ಜಾಸ್ತಿ ಎಫೆಕ್ಟ್ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ಒಂದು ಕಾರ್ಟೂನ್ ತರ ಒಂದು ವಿಭಿನ್ನ ರೀತಿಯಲ್ಲಿ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗಾಗಿ ಚೆರಿ ಸಂಸ್ಥೆಗೆ ನಾನು ವಿಭಿನ್ನವಾಗಿ ಈ ಒಂದು ಆಪ್ ಅನ್ನು ಅನುಷ್ಠಾನಗೊಳಿಸಿ ಅದನ್ನು ಕನ್ನಡ ಶಾಲೆಯ ಅಥವಾ ಆಂಗ್ಲ ಮಾಧ್ಯಮ ಶಾಲೆಯ ಮಕ್ಕಳಿರ್ಬೋದು, ಕನ್ನಡ ಶಾಲೆಯ ಮಕ್ಕಳಿರ್ಬೋದು, ಅವರಿಗೆಲ್ರಿಗೂ ಉಪಯೋಗವಂತೆ ಮಾಡಿದ್ದಕ್ಕಾಗಿ ವಿಶೇಷವಾಗಿ ನಾನು ಧನ್ಯವಾದವನ್ನು ಸಲ್ಲಿಸ್ತಿದ್ದೇನೆ.
We Mangalore Meri Jaan team is super excited to be associated with CherriLearn, that is of Srinidhi sir and Sanjana ma'am, who's a social impact partner for this, because they have done an app which is commendable. Because for 365 rupees, you can get the subscription, that is 1 rupee per day, which is immense. And the main reason of this app is, if at all any student misses the education which is happening at school, the same curriculum is uploaded in the app so that they can go home and even their parents can see that and teach them. And the other exciting part is it is a fun app. So it's not like a boring classes which happen. It's a fun app. It's more like a games and stuff which is happening. So we are happy to be associated with the team, and whatever part we could help them, even in future, we are going to help them still more. So it's kudos to CherriLearn, Srinidhi sir, Sanjana ma'am, and everybody.
ನನ್ನ ಹೆಸರು ಶ್ವೇತಾ ಅಂತ. ನನ್ನ ಮಗುವಿನ ಹೆಸರು ಅವೀಶ್. ಅವನು ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಕಲಿತಾ ಇದ್ದಾನೆ ಈಗ. ಈ ಆ್ಯಪ್ ಬಂದಿದ್ರಿಂದ ನಮ್ಗೆ ತುಂಬಾ ಉಪಕಾರ ಆಗುತ್ತೆ, ಅಂದ್ರೆ ಅದರಿಂದ ಉಪಯೋಗ ಇದೆ ಅನಿಸ್ತದೆ. ನಾನು ಜಸ್ಟ್ ಚೆಕ್ ಮಾಡಿದೆ ಈಗ. ಅವನಿಗೆ ಬೇಕಾದ ಕೆಲವು ಕನ್ನಡದ್ದು ವರ್ಡ್ಸ್ ಮತ್ತೆ ಇಂಗ್ಲಿಷ್ ಇದು ಈಗ ಹೊಂದಾಣಿಕೆ ಮಾಡಿ ಬರೆಯುವಂತ ವರ್ಡ್ಸ್ ಎಲ್ಲ ತುಂಬಾ ಕಷ್ಟ ಆಗ್ತಿತ್ತು. ಅದು ತುಂಬಾ ಈಸಿಯಾಗಿ ಅದರಲ್ಲಿ ಕೊಟ್ಟಿದ್ದೀರಾ, ಚೆನ್ನಾಗಿದೆ.
ನನ್ನ ಹೆಸರು ವಿಮಲಾ. ನಾನು ಕೃಷ್ಣಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಂಚೂರಿಯಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಹಾಗೆ ಇವತ್ತು ನಮ್ಮ ಶಾಲೆಗೆ ಚೆರಿ ಲರ್ನ್ಸ್ ಇವರು ಬಂದು ನಮ್ಮ ಮಕ್ಕಳಿಗೆ ಮೊಬೈಲ್ ಅಲ್ಲಿ ಉಚಿತವಾಗಿ ಆಪ್ ಅನ್ನು ಹಾಕಿಕೊಟ್ಟಿದ್ದಾರೆ. ಇದೊಂದು ಒಳ್ಳೆಯ ಕೆಲಸ ಅವರದ್ದು. ಹಾಗೆ ಅದು ನಮ್ಗೆ ಹೇಗೆ ಉಪಯೋಗ ಅಂತ ಹೇಳಿದ್ರೆ, ನಮ್ಮಲ್ಲಿ ಬರುವಂತಹ ಮಕ್ಕಳು ಹೆಚ್ಚಾಗಿ ವಲಸೆ ಕಾರ್ಮಿಕರ ಮಕ್ಕಳು. ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಮಕ್ಕಳನ್ನು ಶಾಲೆಗೆ ಬಿಟ್ಟು ತಮ್ಮ ತಮ್ಮ ಕೆಲಸದಲ್ಲಿ ಕೆಲಸಕ್ಕೆ ಹೋಗ್ತಾರೆ. ಹಾಗೆ ಆ ಮಕ್ಕಳಿಗೆ ಅಂದ್ರೆ ಕಾರ್ಮಿಕರು ಕೂಡ ಹೆಚ್ಚು ಅಕ್ಷರಸ್ಥರಾಗಿಲ್ಲ. ಹಾಗೆ ಆ ಮಕ್ಕಳಿಗೆ ನಾವು ಈ ಆ್ಯಪ್ನ ಮುಖಾಂತರ ನಾವು ಶಾಲೆಯಲ್ಲಿ ಏನ್ ಪಾಠ ಮಾಡಿದ್ದೇವೋ ಅವರಿಗೆ ಮಕ್ಕಳಿಗೆ ತಾವೇ ಸ್ವತಃ ಮನೆಗೆ ಹೋಗಿ ಮೊಬೈಲ್ ಅನ್ನು ಆನ್ ಮಾಡಿಕೊಂಡು ಪಾಠವನ್ನು ಆಲಿಸಬಹುದು. ಒಂದು ಇದು ಉತ್ತಮ ಒಂದು ಬೆಳವಣಿಗೆ ಅಂತ ನಾನು ಹೇಳ್ತೇನೆ. ಶಿಕ್ಷಣದಲ್ಲಿ ಮಕ್ಕಳು ತಮಗೆ ಅರ್ಥವಾಗದ್ದನ್ನು, ಶಾಲೆಯಲ್ಲಿ ಅರ್ಥವಾಗದ್ದನ್ನು ಅಥವಾ ಅನಾರೋಗ್ಯದ ಸಂದರ್ಭದಲ್ಲಿ ರಜೆ ಮಾಡಿದ್ರೆ ಅವರಿಗೆ ತಾವು ಅದನ್ನು ಅವರು ಅದನ್ನು ಮನೆಯಲ್ಲಿ ಕೂತು ಕಲಿಯಬಹುದು ಅಂತ ಹೇಳಿ ನನ್ನ ಅನಿಸಿಕೆ.
ಎಲ್ಲರಿಗೂ ನಮಸ್ಕಾರ. ನಾನು ಪುಷ್ಪಲತಾ, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಕೃಷ್ಣಾಪುರ ಮುಂಚೂರು ಇಲ್ಲಿ ಸಹ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಇಂದು ನಮ್ಮ ಶಾಲೆಗೆ ಚೆರಿಲರ್ನ್ ಆಪ್ನವರು ಬಂದು ನಮ್ಮ ಶಾಲೆಯ ಎಲ್ಲ ಮಕ್ಕಳಿಗೆ ಚೆರಿಲರ್ನ್ ಆಪ್ ಅನ್ನು ಇನ್ಸ್ಟಾಲ್ ಮಾಡಿಕೊಟ್ಟಿದ್ದಾರೆ. ಇದರ ಪ್ರಾಯೋಜಕತ್ವವನ್ನು ವಹಿಸಿಕೊಂಡಿದ್ದು ಮಂಗಳೂರು ಮೇರಿಜಾನ್ ಸಂಸ್ಥೆಯವರು. ಇವರ ಸಹಭಾಗಿತ್ವದಲ್ಲಿ ನಮ್ಮ ಶಾಲೆಯ ಎಲ್ಲ ಮಕ್ಕಳಿಗೆ ಉತ್ತಮ ಕಲಿಕೆಗೆ ನೆರವಾಗುವಂತಹ ಪ್ರತಿಯೊಂದು ಮಗು ಸಹಜವಾಗಿ, ಆಕರ್ಷಣೀಯವಾಗಿ, ಸಂತಸವಾಗಿ ಕಲೀಲಿಕ್ಕೆ ಸಹಕಾರಿಯಾದಂತಹ ಒಂದು ಸುಂದರವಾದಂತಹ ಆಪ್, ಬಹು ಉಪಯೋಗಿ ಆಪ್ ಅಂತಾನೆ ಕರಿಬಹುದು ಇದನ್ನು. ಇದನ್ನು ನಮ್ಮ ಎಲ್ಲ ಮಕ್ಕಳಿಗೆ ಇವತ್ತು ಇನ್ಸ್ಟಾಲ್ ಮಾಡಿಕೊಟ್ಟಿದ್ದಾರೆ. ಇದನ್ನು ನಾವು ವೀಕ್ಷಿಸುವಾಗ ನಮಗೆ ಇನ್ನೊಂದು ರೈಟ್ ಹ್ಯಾಂಡ್ ಸಿಕ್ಕಿದ ಹಾಗೆ ನಮಗೆ ಅನುಭವ ಆಯ್ತು. ಯಾಕಂತ ಹೇಳಿದ್ರೆ ನಮಗೆ ಒಂದು ಶಿಕ್ಷಕರು ಸಿಕ್ಕಿದ ಹಾಗೆ, ಒಂದು ಹೆಲ್ಪಿಂಗ್ ಹ್ಯಾಂಡ್ ಸಿಕ್ಕಿದ ಹಾಗೆ ನಮ್ಗೆ ಇದರ ಅನುಭವ ಆಯ್ತು. ಯಾಕಂದ್ರೆ ನಮ್ಮ ಮಕ್ಕಳು ಅದರಿಂದ ತುಂಬಾ ಚೆನ್ನಾಗಿ, ಆಳವಾಗಿ ಮತ್ತು ಅರ್ಥವತ್ತಾಗಿ ಕಲೀಲಿಕ್ಕೆ ಇದರಿಂದ ಸಹಕಾರಿಯಾಗಿದೆ. ಈ ಒಂದು ಲರ್ನಿಂಗ್ ಆಪ್ ಅನ್ನು ಕಂಡುಹಿಡಿದಂತ ಶ್ರೀನಿಧಿ ಎಸ್ ಆರ್ ಅವರಿಗೂ ಮತ್ತು ಅವರ ಟೀಮ್ನವ್ರಿಗೂ ನಾವು ತುಂಬಾ ಆಭಾರಿಯಾಗಿದ್ದೇವೆ. ಒಂದು ರೀತಿಯಲ್ಲಿ ಹೇಳುದು ಅಂತ ಹೇಳಿದ್ರೆ, ಶ್ರೀನಿಧಿ ಅವರು ಪ್ರಾಯದಲ್ಲಿ ಅತ್ಯಂತ ಚಿಕ್ಕವರಾಗಿದ್ರು. ಇಂಥ ಉದಾತ್ತವಾದಂತ ಆಲೋಚನೆಗಳನ್ನು ಅವ್ರು ಇಟ್ಕೊಂಡು ಎಲ್ಲ ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ ವಿಶೇಷವಾಗಿ ಇದು ಸಹಕಾರಿಯಾಗಿರುವಂತಹ ಆಪ್ ಅನ್ನು ಅವ್ರು ತಯಾರಿಸ್ಕೊಟ್ಟಿದ್ದಾರೆ. ಸ್ಪೆಷಲಿ ಹೇಳ್ಬೇಕು ಅಂತ ಹೇಳಿದ್ರೆ, ನಮ್ಮ ಏರಿಯಾ ಹೇಗಿದೆ ಅಂತ ಹೇಳಿದ್ರೆ ಅದು ಹೆಚ್ಚಾಗಿ ವಲಸೆ ಪೋಷಕರಿರುವಂತ ಏರಿಯಾ. ಅಲ್ಲಿಂದ ಬರುವಂತ ಮಕ್ಕಳೆಲ್ಲ ವಲಸೆ ಮಕ್ಕಳು. ಹಾಗಾಗಿ ಆ ಮಕ್ಕಳಿಗೆ ಹೆಚ್ಚಿನ ಮನೆಯಲ್ಲಿ ಪ್ರೋತ್ಸಾಹ ಸಿಗುವುದಿಲ್ಲ. ಶಾಲೆಯಲ್ಲಿ ಸಿಕ್ಕಿದಷ್ಟು ಪ್ರೋತ್ಸಾಹ ಮನೆಯಲ್ಲಿ ಸಿಗಬೇಕಾದ್ರೆ ಈ ಒಂದು ಆಪ್ ಮಕ್ಕಳಿಗೆ ತುಂಬಾ ಸಹಕಾರಿಯಾಗ್ಲಿಕ್ಕಿದೆ ಅಂತೇಳಿ ನಾವು ಭಾವಿಸ್ಕೊಳ್ತೇವೆ. ಮತ್ತು ಖಂಡಿತವಾಗಿ ಇದು ಆಗ್ಲಿಕ್ಕಿದೆ. ಇದರ ಪಾಸಿಟಿವ್ ಆಗಿ ನಾವು ಅದನ್ನು ಆಲೋಚನೆ ಮಾಡ್ತಾ ಇದ್ದೇವೆ. ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಮಕ್ಕಳಲ್ಲಿ ಅಭೂತಪೂರ್ವವಾದ ಒಂದು ಬದಲಾವಣೆಯನ್ನು ನಾವು ಕಾಣ್ಲಿಕ್ಕಿದ್ದೇವೆ. ಅಷ್ಟು ಹೇಳ್ತಾ ಈ ಒಂದು ಸಂಸ್ಥೆಗೆ ಮತ್ತು ಚೆರಿ ಲ್ಯಾಬ್ ಸಂಸ್ಥೆಯವರಿಗೆ ಮತ್ತು ಮೇರಿ ಜಾನ್ ಸಂಸ್ಥೆಯವರಿಗೆ ನಾವು ತುಂಬ ಹೃದಯದ ಆಭಾರಿಯಾಗಿದ್ದೇವೆ.
ಸ್ಫೂರ್ತಿ. ವಿದ್ಯೆ ಎಂಬ ತುತ್ತು ನೀಡಿ ಗರಿಯನ್ನು ತೊಡಿಸುತ್ತಲೇ ಅತಿ ಪ್ರೀತಿಯಿಂದ ಬುದ್ಧಿ ಹೇಳಿ ಬದುಕು ರೂಪಿಸಿದ. ಪ್ರತಿ ಹೆಜ್ಜೆಯನ್ನು ತಿದ್ದಿ ತೀಡಿ ಬೆಳಕು ಮೂಡಿಸಿದ.